ನಮ್ಮ ಚಾನಲಲ್ಲಿ ಮೊದಲಿನಿಂದ ನಿಮಗೆ ಹೇಳ್ಕೊಡ್ತಾನೆ ಬರ್ತಾ ಇದ್ದೇವೆ. ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆ 170 ರೂಪಾಯಿ ಹಣ ಏನು ಬರ್ತಿತ್ತು, ಅದು ಈ ತಿಂಗಳ ಹಣ ಎಲ್ಲರಿಗೂ ಕೂಡ ಸ್ಯಾಂಕ್ಷನ್ ಕೂಡ ಆಗಿದೆ. ಯಾರ್ಯಾರಿಗೆ ನಿಮಗೆ ಹಣ ಬಂದಿಲ್ವಲ್ಲ, ಎಲ್ಲರೂ ಕೂಡ ನೀವು ಒಂದ್ಸಲಿ ನಿಮ್ಮ ಒಂದು ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ. ಹಣ ಬಿಡುಗಡೆ ಆಗಿದೆ ಮತ್ತು ಸ್ಯಾಂಕ್ಷನ್ ಕೂಡ ಆಗಿದೆ. ಎಲ್ರಿಗೂ ಕೂಡ ಇಲ್ಲಿ ಹಣ ಬಂದಿದೆ. 170 ರೂಪಾಯಿಯ ಈ ಒಂದು ತಿಂಗಳ ಒಂದು ಏನು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇರ್ತಕ್ಕಂಥ 170 ರೂಪಾಯಿ ಹಣ ಬಂದಿದೆ. ಅದರ ಬಗ್ಗೆ ಯಾರಿಗಾದರೂ ಡೌಟ್ ಇತ್ತಪ್ಪ ಅಂತಂದರೆ ಕಾಮೆಂಟ್ ಬಾಕ್ಸ್ ಮೂಲಕ ನೀವು ಕಾಮೆಂಟ್ ಮಾಡಿ ತಿಳಿಸ್ಬೋದು. ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತ ಅಂದರೆ, ಈ ಒಂದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಎಲ್ಲರಿಗೂ ಕೂಡ ಇಲ್ಲಿ ನಿಮಗೆ ಅಕ್ಕಿ ಮತ್ತು ರಾಗಿ ಅಥವಾ ರೇಷನನ್ನು ಕೊಡ್ತಾಯಿದ್ರು. ಈ ಒಂದು ಅಕ್ಕಿ ಮತ್ತು ರಾಗಿ ರೇಷನ್ ಏನಿದೆ, ಈ ಒಂದು ರೇಷನ್ ಕಾರ್ಡ್ ಮುಖಾಂತರ ಕೊಡ್ತಾಯಿದ್ರು ಅಥವಾ BPL ಮತ್ತು APL ಕಾರ್ಡ್ನ ಮುಖಾಂತರ ಕೊಡ್ತಾಯಿದ್ರು. ಇನ್ನು ಮುಂದೆ ಈ ಒಂದು BPL ಮತ್ತು APL ಕಾರ್ಡುದಾರರನ್ನು ಅಥವಾ BPL ಮತ್ತು APL ಕಾರ್ಡುಗಳನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಕ್ಯಾನ್ಸಲ್ ಮಾಡಿದರೆ ನೆಕ್ಸ್ಟು ನಮಗೆ ರೇಷನ್ ಸಿಗುತ್ತೋ ಇಲ್ವೋ ಅಂತ ತುಂಬ ಗೊಂದಲಗಳು ಇಲ್ಲಿದ್ದಾವೆ. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನೀವೇನಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ವಲ್ಲ, ಎಲ್ಲರೂ ಕೂಡ ನೀವು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಒಂದು ವಿಡಿಯೋಗಳು ಏನಿರ್ತವೆ ತುಂಬ ಇಂಪಾರ್ಟೆಂಟ್ ಇರ್ತವೆ ಮತ್ತು ಇಲ್ಲಿ ಅಪ್ಡೇಟೆಡ್ ಕಾಂಟೆಂಟ್ ಇರ್ತದೆ. ಯಾರು ಕೂಡ ಮಿಸ್ ಮಾಡಬೇಡಿ. ಎಲ್ಲರೂ ಕೂಡ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ. ಮೊದಲನೇದಾಗಿ ಈ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಯಾವುದು ಯಾಕಪ್ಪ ಹೇಳ್ತಾ ಇದ್ದೇವೆ ಅಂತ ಅಂದರೆ, ಏನು ರೇಷನನ್ನು ಕೊಡ್ತಕ್ಕಂಥ ಒಂದು ಸಚಿವರು ಏನಿರ್ತಾರೆ ಅವರೇ ಹೇಳಿರ್ತಕ್ಕಂಥ ಒಂದು ಮಾಹಿತಿ ಇದು. ಇನ್ನು ಮುಂದೆ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ APL ಮತ್ತು BPL ಕಾರ್ಡುದಾರರಿಗೆ ನೆಕ್ಸ್ಟು ಇಲ್ಲಿ ಸ್ಮಾರ್ಟ್ ಕಾರ್ಡ್ ಬಳಸಬೇಕು ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ರೇಷನ್ ಕಾರ್ಡ್ ಏನಿದೆ ಅದನ್ನು ಕಾರ್ಡು ಇಲ್ಲಿ ಪೇಪರ್ ವರ್ಕ್ನಲ್ಲಿ ಕಾರ್ಡ್ ನಡೀತಾ ಇದೆ. ಆ ಒಂದು ಪೇಪರನ್ನು ತೆಗೆದು ನಿಮಗೆ ಒಂದು ATM card ಏನಿರ್ತದೆ ಆ ರೀತಿಯಲ್ಲಿ ಕಾರ್ಡನ್ನು ಕೊಡ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ. ಆ ಒಂದು ಕಾರ್ಡ್ನಲ್ಲಿ ನಿಮ್ಮ ಒಂದು ಅಕೌಂಟ್ ನಂಬರ್, ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಎಲ್ಲವೂ ಕೂಡ ಇರ್ತದೆ. ಅದನ್ನು ತೆಗೆದುಕೊಂಡು ಹೋಗಿ ಇನ್ನು ಮುಂದೆ ನೀವು ಈ ಒಂದು ರೇಷನನ್ನು ತೆಗೆದುಕೊಳ್ಳಬಹುದು. ರೇಷನ್ ಯಾವ ರೀತಿ ಕೊಡ್ತಾ ಇದ್ದಾರೋ ಅದೇ ರೀತಿ ಕೊಡ್ತಾರೆ. ರೇಷನಲ್ಲಿ ಯಾವುದೇ ಆದಂಥ ಒಂದು ಬದಲಾವಣೆ ಆಗೋದಿಲ್ಲ. ಆದರೆ ಇಲ್ಲಿ ರೇಷನ್ ಕಾರ್ಡ್ ಮಾತ್ರ ಇಲ್ಲಿ ಕ್ಯಾನ್ಸಲನ್ನು ಮಾಡಿ ರೇಷನ್ ಕಾರ್ಡ್ಗಳನ್ನು ಅದನ್ನು ಇಲ್ಲಿ ಸ್ಮಾರ್ಟ್ ಕಾರ್ಡನ್ನು ಯೂಸ್ ಮಾಡ್ತಕ್ಕಂಥ ಒಂದು ಇದನ್ನು ಮಾಡ್ತೇವೆ ಅಂತ ಇಲ್ಲಿ ಹೇಳಿದ್ದಾರೆ. ಇದು ಇವತ್ತಿನ ಒಂದು ನ್ಯೂಸ್ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಈ ಒಂದು 170 ರೂಪಾಯಿ ಎಷ್ಟು ಜನರಿಗೆ ಬಂದಿಲ್ಲ, ಎಲ್ಲರೂ ಕೂಡ ನೀವು ಕಮೆಂಟ್ ಮಾಡಿ. ನಿಮಗೆ ಒಂದು ವಿಡಿಯೋನ ಮಾಡಿದ್ದೇನೆ. ಮತ್ತು ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಯಾರ್ಯಾರಿಗೆ ಹಣ ಬರ್ತಾ ಇಲ್ಲ, ಎಲ್ಲರೂ ಕೂಡ ನಿಮ್ಮ ನಿಮ್ಮ ಒಂದು ಗ್ರಾಮ ಪಂಚಾಯಿತಿಗೆ ಹೋಗಿ ನೀವು ಏನಾದರೂ ತಪ್ಪಿತಪ್ಪ ಅಂತ ಸರಿಪಡಿಸ್ಕೊಳ್ಳಿ. 3 ದಿನ ಅಲ್ಲಿ ಶಿಬಿರವನ್ನು ಹಾಕ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಹೋಗಿ 28, 29 ಮತ್ತು 30ನೇ ತಾರೀಕಿನಂದು. ಓಕೆ, ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸ್ವಲ್ಪನಾದರೂ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಎಲ್ಲರೂ ಕೂಡ ಅವರು ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.